ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಈ ಹಿಂದಿನ ವಿಡಿಯೋದಲ್ಲಿ ಶ್ರೀಪಾದ ಶ್ರೀವಲ್ಲಭರ ಅವತಾರ ಹೇಗಾಯಿತು, ಅವರ ಲೀಲೆಗಳೇನು, ಯಾವ ರೀತಿಯಲ್ಲಿ ಧರ್ಮವನ್ನ ಪುನರುತ್ಥಾನಗೊಳಿಸಿದ್ರು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಈಗ ಶ್ರೀಪಾದ ಶ್ರೀವಲ್ಲಭರೇ ಹೇಳಿರುವ ಹಾಗೆ ನನ್ನ ಮುಂದಿನ ಅವತಾರ ಶ್ರೀ ನರಸಿಂಹ ಸರಸ್ವತಿಯ ಅವತಾರ ಅಂತ ಅವರು ಹೇಳಿದ್ದಾರೆ. ಹಾಗಾದ್ರೆ ಈ ನರಸಿಂಹ ಸರಸ್ವತಿಗಳು ಯಾರು, ಅವರ ಲೀಲೆಗಳೇನು, ಅವರ ಅವತಾರ ಎಲ್ಲಾಯಿತು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ ಅಂತ. ಸಾಕ್ಷಾತ್ ತ್ರಿಮೂರ್ತಿಗಳ ಅವತಾರವೇ ಆದಂತಹ ದತ್ತಾತ್ರೇಯರು ನನ್ನ ಮುಂದಿನ ಅವತಾರವನ್ನ ನಾನು ನರಸಿಂಹ ಸರಸ್ವತಿಯಾಗಿ ಅವತಾರ ತಾಳ್ತೇನೆ ಅಂತ ಹೇಳಿ ಶ್ರೀಪಾದ ಶ್ರೀವಲ್ಲಭರ ಬಾಯಲ್ಲಿ ಹೇಳಿಸ್ತಾರೆ. ಆ ಸಂದರ್ಭದಲ್ಲಿ ಶ್ರೀಪಾದ ಶ್ರೀವಲ್ಲಭರು ತನ್ನ ಮುಂದಿನ ಅವತಾರಕ್ಕಾಗಿ, ಅಂದ್ರೆ ನರಸಿಂಹ ಸರಸ್ವತಿಗಳಾಗಿ ಜನ್ಮ ತಾಳ್ಲಿಕ್ಕಾಗಿ ಅವರು ಕುರುಗಡ್ಡೆ ಎನ್ನುವಂತಹ ಸ್ಥಳದಲ್ಲಿ ಇರ್ತಾರೆ. ಇದ್ದು ತಮ್ಮ ಮುಂದಿನ ಅವತಾರಕ್ಕಾಗಿ ಕಾಯ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಅಂಬಿಕೆ ಅನ್ನುವಂತಹ ಒಬ್ಬ ಬಹಳ ಸುಸಂಸ್ಕೃತ ಸುಶೀಲೆಯಾದಂತಹ ಒಂದು ಹೆಣ್ಮಗಳು ಬರ್ತಾಳೆ. ಬಂದು ಆಕೆ ಶ್ರೀಪಾದ ಶ್ರೀವಲ್ಲಭರಲ್ಲಿ ಒಂದು ವರವನ್ನ ಕೇಳ್ತಾರೆ. ಏನು ಅಂತಂದ್ರೆ, ನನಗೆ ಪುತ್ರನಾಗಿ ಜನಿಸಿ ಬರುವವರು ನಿಮ್ಮಂತೆಯೇ ಇರಬೇಕು, ನಿಮ್ಮಂತೆಯೇ ಅವರು ಶಕ್ತಿವಂತರಾಗಿರ್ಬೇಕು ಅಂತ ಹೇಳಿ ವರವನ್ನ ಕೇಳಿದಾಗ ಶ್ರೀಪಾದ ಶ್ರೀವಲ್ಲಭರು ಅಂಬಿಕೆಗೆ ಒಂದು ವರವನ್ನ ಕೊಡ್ತಾರೆ. ನಿನಗೆ ಈ ಜನ್ಮದಲ್ಲಿ ಅದು ಸಾಧ್ಯ ಇಲ್ಲ, ಹಾಗಾಗಿ ಮುಂದಿನ ಜನ್ಮದಲ್ಲಿ ನಾನು ನಿನಗೆ ಮಗನಾಗಿ ಜನಿಸ್ತೇನೆ. ನೀನು ಮಗನಾಗಿ ನನ್ನನ್ನ ಪಡಿಬೇಕಾದ್ರೆ ಕೆಲವು ವ್ರತಗಳನ್ನ, ಪೂಜೆಗಳನ್ನ ಹೇಳ್ತೇನೆ, ಅದನ್ನ ನೀನು ಮಾಡಬೇಕು ಅಂತ ಹೇಳಿ ಶ್ರೀಪಾದ ಶ್ರೀವಲ್ಲಭರು ಅಂಬಿಕೆಗೆ ಹೇಳ್ತಾರೆ. ಆಗ ಆ ಅಂಬಿಕೆ ಅದನ್ನ ಮನಸ್ಫೂರ್ತಿಯಾಗಿ ಒಪ್ಪಿ ಶ್ರೀಪಾದ ಶ್ರೀವಲ್ಲಭರ ತಪಸ್ಸಿನ ಚರಣಗಳಿಗೆ ಹಣೆಯನ್ನ ಮಣದ್ಬಿಟ್ಟು, ಸರಿ ಗುರುಗಳೇ, ನೀವು ತಿಳಿಸಿದಂತಹ ವ್ರತವನ್ನು ನಾನು ಮಾಡ್ತೇನೆ ಅಂತ ಹೇಳ್ತಾರೆ. ಆಗ ಶ್ರೀಪಾದ ಶ್ರೀವಲ್ಲಭರು ಅಂಬಿಕೆಗೆ ಹೇಳ್ತಾರೆ, ಪ್ರತಿ ಪ್ರದೋಷ ತಿಂಗಳಲ್ಲಿ ಬರುವಂತಹ ಪ್ರದೋಷದ ಪೂಜೆಯನ್ನ ನೀನು ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡಬೇಕು. ಹಾಗೆ ಆಚರಣೆ ಮಾಡಿದ್ರೆ ನಿನಗೆ ಮುಂದಿನ ಜನ್ಮದಲ್ಲಿ ನಾನು ಮಗನಾಗಿ ಬರ್ತೇನೆ ಅಂತ ಹೇಳಿ ವರವನ್ನ ಕೊಡ್ತಾರೆ.
ಅದರಂತೆ ಶ್ರೀಪಾದ ಶ್ರೀವಲ್ಲಭರು ಹೇಳಿದಂತಹ ಮಾತಿನಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಅಂಬಿಕೆ ಪ್ರತಿ ತಿಂಗಳು ಕೂಡ ಪ್ರದೋಷ ಪೂಜೆಯನ್ನ ಆಚರಿಸ್ತಾ ಬರ್ತಾರೆ. ಹೀಗೆ ಆಚರಿಸ್ತಾ ಆಚರಿಸ್ತಾ ಅಂಬಿಕೆ ತನ್ನ ಜೀವಿತಾವಧಿಯನ್ನ ಮುಗಿಸಿ ಮುಂದಿನ ಜನ್ಮಕ್ಕೆ ಸಿದ್ಧಳಾಗ್ತಾಳೆ. ಮುಂದಿನ ಜನ್ಮದಲ್ಲಿ ಒಂದು ಬ್ರಾಹ್ಮಣ ಮನೆತನದಲ್ಲಿ ಅಂಬಾ ಭವಾನಿ ಎಂಬ ಹೆಸರಿನಿಂದ ಜನ್ಮವನ್ನ ತಾಳ್ತಾರೆ. ತಾಳಿದಂತಹ ಅಂಬಾ ಭವಾನಿ ಈ ಹಿಂದಿನ ಜನ್ಮದಲ್ಲಿ ಅಂಬಿಕೆ ಆಗಿದ್ರಲ್ವಾ, ಆಗ ಅವರು ಶ್ರೀಪಾದ ಶ್ರೀವಲ್ಲಭರಿಂದ ವರವನ್ನ ಪಡ್ಕೊಂಡಿದ್ರು, ನಿನಗೆ ಮುಂದಿನ ಜನ್ಮದಲ್ಲಿ ನಾನು ಮಗನಾಗಿ ಬರ್ತೇನೆ ಅಂತ ಹೇಳಿ. ಈಗ ಅಂಬಾ ಭವಾನಿಯಾಗಿ ಜನ್ಮವನ್ನ ತಾಳಿದ್ದಾರೆ. ಮುಂದೆ ಆ ಅಂಬಾ ಭವಾನಿ ದೊಡ್ಡೋಳಾಗ್ತಾಳೆ. ದೊಡ್ಡೋಳಾದ ನಂತರ ಆಕೆಯ ತಂದೆ ತಾಯಿಗಳು ಆ ಅಂಬಾ ಭವಾನಿಗೆ ಒಬ್ಬ ಒಳ್ಳೆಯ ಹುಡುಗನನ್ನ ಹುಡುಕಿ ಮದುವೆ ಮಾಡ್ಲಿಕ್ಕೆ ಸಿದ್ಧತೆ ಮಾಡ್ಕೊಳ್ತಾರೆ. ಆಗ ಸಿಕ್ಕಂತವರೇ ಸುಸಂಸ್ಕೃತ ಬ್ರಾಹ್ಮಣ ಮನೆತನದ ಮಗನಾದಂತಹ ಮಾಧವನೊಂದಿಗೆ ವಿವಾಹ ಆಗತ್ತೆ. ಯಾವಾಗ ಮಾಧವನೊಂದಿಗೆ ವಿವಾಹ ಆಗತ್ತೆ, ಸ್ವಲ್ಪ ಕಾಲದ ನಂತರ ಅವರಿಗೆ ಸುಂದರವಾದಂತಹ ಒಂದು ಗಂಡು ಮಗು ಜನಿಸತ್ತೆ. ಆ ಗಂಡು ಮಗುವಿಗೆ ನರಹರಿ ಅಂತ ಹೇಳಿ ಹೆಸರಿಡ್ತಾರೆ. ಅಂಬಾಭವಾನಿ ಮತ್ತು ಮಾಧವರಿಗೆ ಎಂಬ ಪುಣ್ಯ ದಂಪತಿಗಳಿಗೆ ಜನಿಸಿದ ಮಗುವೇ ನರಹರಿ. ಅವರೇ ಶ್ರೀಪಾದ ಶ್ರೀವಲ್ಲಭರ ಮುಂದಿನ ಜನ್ಮ ಅಥವಾ ಮುಂದಿನ ಅವತಾರ ನರಸಿಂಹ ಸರಸ್ವತಿಗಳ ಆಗ್ತಾರೆ. ಹೀಗೆ ಆ ನರಹರಿ ಎಂಬ ಹೆಸರಿನಿಂದ ಜನಿಸಿದಂತಹ ಮಗು ಮುಂದೆ ನರಸಿಂಹ ಸರಸ್ವತಿ ಎಂದು ಪ್ರಸಿದ್ಧಿಯನ್ನ ಹೊಂದಿ, ನಾನೇ ದತ್ತಾತ್ರೇಯ, ದತ್ತಾತ್ರೇಯನೇ ನಾನು ಅಂತ ಹೇಳಿ ಎಲ್ಲರಿಗೂ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ಅನೇಕರು ನಂಬೋದಿಲ್ಲ. ಆಗ ಬಾಲ್ಯದಲ್ಲಿಯೇ ನರಸಿಂಹ ಸರಸ್ವತಿಗಳು ಅನೇಕ ದೃಷ್ಟಾಂತಗಳನ್ನ, ಪವಾಡಗಳನ್ನ ಮಾಡಿ ತೋರಿಸ್ತಾರೆ. ಆಗ ಇಡೀ ಊರಿನ ಜನ, ಇಡೀ ಗ್ರಾಮದ ಜನ, ಹೌದು ಈ ಬಾಲಕ ಸಾಕ್ಷಾತ್ ದತ್ತಾತ್ರೇಯನ ಅವತಾರ ಅಂತ ಹೇಳಿ ನಂಬಿ ಅವರಿಗೆ ಕೈ ಮುಗಿದು ಶರಣಾಗ್ತಾರೆ. ಹೀಗಿರುವಾಗ ಆ ಬಾಲ ಮಗು, ಪುಟ್ಟ ಮಗು ನರಸಿಂಹ ಸರಸ್ವತಿ ತಮ್ಮ 8ನೇ ವಯಸ್ಸಿನಲ್ಲಿಯೇ ಮನೆಯನ್ನ ತೊರಿತಾರೆ. ಮನೆಯನ್ನ ಬಿಟ್ಟು ಅವರು ಭಾರತದ ಅನೇಕ ಪುಣ್ಯಕ್ಷೇತ್ರಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಯಾತ್ರೆಯನ್ನ ಮಾಡ್ತಾ ಮಾಡ್ತಾ ಅಲ್ಲಲ್ಲಿ ಅಲ್ಲಲ್ಲಿ ಅವರು ತಂಗಿ ಎಲ್ಲ ಕಡೆ ಕೂಡ ಧರ್ಮದ ಬೋಧನೆಯನ್ನ, ಸನಾತನ ಧರ್ಮದ ಶಕ್ತಿಯನ್ನ ತೋರಿಸ್ತಾರೆ. ಅನೇಕ ನೊಂದು ಬಂದು ಬಂದಂತಹ ಎಲ್ಲ ಜೀವಿಗಳಿಗೆ ಅನುಗ್ರಹವನ್ನ ಮಾಡಿ ಅವರು ಆಶೀರ್ವಾದವನ್ನ ಮಾಡ್ತಾ ಮುಂದುವರಿತಾರೆ. ಹೀಗೆ ಅನೇಕ ವರ್ಷಗಳ ಕಾಲ ಯಾತ್ರೆಯನ್ನ ಮಾಡ್ತಾ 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 ಶ್ರೀ ನರಸಿಂಹ ಸರಸ್ವತಿ ಅವರು ದಕ್ಷಿಣದಲ್ಲಿರುವ ಗಂಧರ್ವಪುರಕ್ಕೆ ಬರ್ತಾರೆ. ಗಂಧರ್ವಪುರ ಅಂತಂದ್ರೆ ಇವತ್ತಿನ ಗುಲ್ಬರ್ಗಾ ಜಿಲ್ಲೆಯಲ್ಲಿರುವಂತಹ ಗಾಣಗಾಪುರ. ಗಾಣಗಾಪುರಕ್ಕೆ ಬಂದಂತಹ ಶ್ರೀ ನರಸಿಂಹ ಸರಸ್ವತಿಗಳು ಅಲ್ಲಿ ಸುಮಾರು 22 ವರ್ಷಗಳ ಕಾಲ ಅಲ್ಲಿಯೇ ಉಳಿತಾರೆ. ಅಲ್ಲಿಯೇ ನಿತ್ಯ ಅನುಷ್ಠಾನ, ಪೂಜೆ, ಜಪ, ತಪವನ್ನ ಮಾಡ್ತಾ ತಮ್ಮ ಬಳಿಗೆ ಬಂದಂತಹ ಭಕ್ತರನ್ನ ಉದ್ಧರಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ತಮ್ಮ ಬಳಿಗೆ ಬಂದಂತಹ ಎಲ್ಲ ಭಕ್ತರನ್ನ ಉದ್ಧರಿಸಿದಂತಹ ನರಸಿಂಹ ಸರಸ್ವತಿಗಳವರು ಗಾಣಗಾಪುರದಲ್ಲಿ ತಮ್ಮ ನಿರ್ಗುಣ ಪಾದುಕೆಗಳನ್ನ ಸ್ಥಾಪನೆ ಮಾಡ್ತಾರೆ. ಸ್ಥಾಪನೆ ಮಾಡಿ ಅಲ್ಲಿರುವಂತಹ ಎಲ್ಲ ಭಕ್ತರಿಗೂ ಹೇಳ್ತಾರೆ, ಮುಂದಿನ ಬರುವ ದಿನಗಳಲ್ಲಿ ನೀವು ಈ ನಿರ್ಗುಣೆ ಪಾದುಕೆಗೆ ಪೂಜೆಯನ್ನ ಪುನಸ್ಕಾರವನ್ನ ಮಾಡ್ತಾ ಹೋಗಿ, ನಿಮ್ಮೆಲ್ಲರ ಇಷ್ಟಾರ್ಥವನ್ನ, ನಿಮ್ಮೆಲ್ಲರ ಕೋರಿಕೆಯನ್ನ ನಾನು ಸಿದ್ಧಿಸ್ತೇನೆ, ಈಡೇರಿಸ್ತೇನೆ ಎನ್ನುವಂತಹ ಮಾತನ್ನ ಹೇಳ್ತಾರೆ. ಅದೇ ರೀತಿ ಇವತ್ತಿಗೂ ಕೂಡ ನಾವು ಗಾಣಗಾಪುರದಲ್ಲಿ ನಿರ್ಗುಣ ಪಾದುಕೆಗಳನ್ನ ನೋಡಬಹುದು. ಅದು ಇವತ್ತಿನ ದತ್ತಕ್ಷೇತ್ರಗಳಲ್ಲಿ ಅತ್ಯಂತ ಪ್ರಮುಖವಾದಂತಹ ಕ್ಷೇತ್ರ ಗಾಣಗಾಪುರ. ಅಲ್ಲಿಂದ ಅವರು ನಿರ್ಗುಣ ಪಾದುಕೆಯನ್ನ ಸ್ಥಾಪಿಸಿ, ನನ್ನ ಅವತಾರ ಇಲ್ಲಿಗೆ ಮುಗಿತಾ ಇದೆ, ನಾನು ಮತ್ತೆ ಮುಂದಿನ ಅವತಾರವನ್ನ ತಾಳ್ಲಿಕ್ಕಿದೆ, ನಾನು ಮುಂದಿನ ಅವತಾರವನ್ನ ಸ್ವಾಮಿ ಸಮರ್ಥರಾಗಿ ಎಂಬ ಹೆಸರಿನಿಂದ, ಸ್ವಾಮಿ ಸಮರ್ಥರು ಎಂಬ ಹೆಸರಿನಿಂದ ನಾನು ಮತ್ತೆ ಅವತಾರವನ್ನ ತಾಳಲಿದ್ದೇನೆ. ಅದಕ್ಕಾಗಿ ನಾನು ಶ್ರೀ ನರಸಿಂಹ ಸರಸ್ವತಿ ಎನ್ನುವಂತಹ ಈ ಅವತಾರವನ್ನ ಮುಗಿಸ್ತೇನೆ ಅಂತ ಹೇಳಿ ಅವರು ಕದಳಿಗೆ ಪ್ರಯಾಣವನ್ನ ಬೆಳೆಸ್ತಾರೆ. ಅಲ್ಲಿಂದ ಅವರು ಸಾಕ್ಷಾತ್ ತ್ರಿಮೂರ್ತಿಯ ರೂಪವಾದಂತಹ ದತ್ತಾತ್ರೇಯನಲ್ಲಿ ಐಕ್ಯವಾಗಿ ಮುಂದೆ ಅವರು ಸ್ವಾಮಿ ಸಮರ್ಥರಾಗಿ ಯಾವ ರೀತಿಯಲ್ಲಿ ಜನ್ಮವನ್ನ ತಾಳ್ತಾರೆ, ಯಾವ ಪುಣ್ಯ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋದನ್ನ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಆತ್ಮೀಯರೇ, ಇವತ್ತು ಕೂಡ ಗಾಣಗಾಪುರ ಕ್ಷೇತ್ರ ದತ್ತ ಕ್ಷೇತ್ರಗಳಲ್ಲಿ ಅತ್ಯಂತ ಮಹತ್ವನ ಪಡೆದಿದೆ. ಅಲ್ಲಿ ಮಧುಕರಿ ಭಿಕ್ಷೆ ಎನ್ನುವಂತಹ ಸೇವೆ ಅತ್ಯಂತ ಪ್ರಸಿದ್ಧವಾಗಿದೆ. ಯಾರು ಈ ಮಧುಕರಿ ಭಿಕ್ಷೆ ಸೇವೆಯನ್ನ ನರಸಿಂಹ ಸರಸ್ವತಿಗಳ ನಿರ್ಗುಣ ಪಾದಕ್ಕೆ ಅರ್ಪಣೆ ಮಾಡ್ತಾರೋ ಅವರು ಏನನ್ನ ಕೇಳ್ತಾರೆ ಎಲ್ಲವನ್ನ ದತ್ತಾತ್ರೇಯರು ಅನುಗ್ರಹಿಸ್ತಾರೆ ಅನ್ನುವಂತಹದ್ದು ಅಲ್ಲಿನ ಒಂದು ಐತಿಹ್ಯ. ಇನ್ನೂ ಒಂದು ವಿಶೇಷ ಏನು ಗೊತ್ತಾ ನಿಮಗೆ? ಅಲ್ಲಿ ಈ ದುಷ್ಟ ಶಕ್ತಿಗಳಿಗೆ ಮುಕ್ತಿಯನ್ನ ಕೊಡ್ತಾರೆ. ಅಂದ್ರೆ ಈ ಭೂತ, ಪ್ರೇತ, ಪಿಚಾಚಿಗಳು ಹಿಡಿದಂಥವ್ರು, ದೆವ್ವ ಹಿಡಿದಂಥವರನ್ನ ಅಲ್ಲಿಗೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಸರಿಯಾಗಿ ಮಧ್ಯಾಹ್ನದ ಮಹಾಮಂಗಳಾರತಿ ಮತ್ತು ಸಂಜೆಯ ಮಹಾಮಂಗಳಾರತಿ ಸಮಯಕ್ಕೆ ಆ ದೆವ್ವಗಳೆಲ್ಲವೂ ಕೂಡ ಎದ್ದು ಕುಣಿದಾಡ್ತವೆ, ಹಾರಾಡ್ತವೆ, ಚೀರಾಡ್ತವೆ, ಓಡ್ತವೆ. ಯಾಕೆ ಅಂದ್ರೆ ನರಸಿಂಹ ಸರಸ್ವತಿಗಳು ಆ ದುಷ್ಟ ಶಕ್ತಿಗಳಿಗೆ ಶಿಕ್ಷೆಯನ್ನ ಕೊಡ್ತಾ ಇರ್ತಾರೆ. ಇಂತಹ ದೃಶ್ಯವನ್ನ ನೀವು ಇವತ್ತಿಗೂ ಕೂಡ ನೋಡಬಹುದು. ಎಂತಹ ಕಠಿಣ ದೆವ್ವ ಭೂತವೇ ಇದ್ರೂ ಕೂಡ ಗಾಣಗಾಪುರ ಕ್ಷೇತ್ರಕ್ಕೆ ಬಂದು ಪ್ರಾರ್ಥನೆಯನ್ನು ಮಾಡಿ ಅಲ್ಲಿ ಕೆಲವು ದಿನಗಳ ಕಾಲ ಉಳಿದುಕೊಂಡು ವ್ರತವನ್ನ ಆಚರಿಸಿದ್ರೆ ದುಷ್ಟ ಶಕ್ತಿಗಳಿಂದ ಮುಕ್ತಿಯನ್ನ ಪಡೆದಂಥವರು ಲಕ್ಷಾಂತರ ಜನ ಇವತ್ತಿಗೂ ಕೂಡ ನಾವು ಕಾಣಬಹುದು. ಇವತ್ತಿಗೂ ಕೂಡ ಗಾಣಗಾಪುರಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಬರ್ತಾರೆ, ಬಂದು ತಮ್ಮ ಇಷ್ಟಾರ್ಥವನ್ನ ಈಡೇರಿಸ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಬಂಧುಗಳೇ, ನರಸಿಂಹ ಸರಸ್ವತಿಗಳ ನಿರ್ಗುಣ ಪಾದುಕೆ ಇರುವಂತಹ ಸ್ಥಳವೇ ಗಾಣಗಾಪುರ. ಈಗಾಗಲೇ ನಾವು ಶ್ರೀಪಾದ ಶ್ರೀವಲ್ಲಭರ ಬಗ್ಗೆ ಮತ್ತು ನರಸಿಂಹ ಸರಸ್ವತಿಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಮುಂದೆ ಅವರ ಅವತಾರವೇ ಶ್ರೀ ಸ್ವಾಮಿ ಸಮರ್ಥರಾಗಿ ಅವರ ಅವತಾರವನ್ನ ತಾಳ್ತಾರೆ. ಅದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಶುಭವಾಗಲಿ.